ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರುಬಾಧೆ ನಿವಾರಣೆ ತಂತ್ರ. ಈ ತಂತ್ರ ಮಾಡಿ ಸಾಕು, ನಿಮ್ಮ ಶತ್ರು ನಿಮ್ಮ ಹತ್ತಿರ ಬರೋದಿಲ್ಲ. ಇದು ಸತ್ಯ ವೀಕ್ಷಕರೇ. ವೀಕ್ಷಕರೇ, ಶತ್ರು ಬಾಧೆ, ಶತ್ರು ಅಂದರೆ ಅವನು ಸಾಮಾನ್ಯ ಶತ್ರು ಅಲ್ಲ ವೀಕ್ಷಕರೇ. ಹುಟ್ಟುತ್ತಾ ಇಂದ ನಿಮಗೂ ಕಾಡ್ತಾ ಇದ್ದಾನೆ ಅವನು, ನಿಮ್ಮ ಮೇಲೆ ಜಗಳ ಮಾಡ್ತಾನೆ, ಕಿರಿಕಿರಿ ಮಾಡ್ತಾನೆ, ಮನೆಗೆ ಬಂದು ಹೊಡೆದು ಬಡಿದು ಮಾಡ್ತಾನೆ ವೀಕ್ಷಕರೇ. ಇಂಥ ಶತ್ರು ನಿಮಗೆ ತುಂಬ ನೋವು ದುಃಖ ಕೊಡುತ್ತಾನೆ ವೀಕ್ಷಕರೇ ನಿಮ್ಮ ಜೀವನದಲ್ಲಿ. ಹೌದಾ? ಆ ಒಂದು ಶತ್ರುಗೆ ಹೇಗೆ ನಾಶ ಮಾಡಬೇಕು, ನಮ್ಮಿಂದ ದೂರ ಆಗಬೇಕಂದ್ರೆ ವೀಕ್ಷಕರೇ ಹೇಳ, ಮುಳ್ಳಿನ ಕಟ್ಟಿಗೆ ತಗೊಳ್ಳಿ ವೀಕ್ಷಕರೇ. ಮುಳ್ಳಿನ ಕಟ್ಟಿಗೆ ನಿಮಗೆ ಕಾಣ್ತಿರಬಹುದು ಸ್ಕ್ರೀನ್ ಮೇಲೆ. ಹೌದಾ? ಆ ರೀತಿ ಎರಡು ತಗೊಳ್ಳಿ ಮುಳ್ಳಿನ ಕಟ್ಟಿಗೆ, ಚಿಕ್ಕದಾಗಿರಬಹುದು, ಅಂದರೆ ನಿಮ್ಮ ಬಟ್ಟಷ್ಟು ತಗೊಳ್ಳಿ ವೀಕ್ಷಕರೇ. ಹೌದಾ? ಕಿರುಬಾಳಷ್ಟು ತಗೊಳ್ಳಿ ಮುಳ್ಳಿನ ಕಟ್ಟಿಗೆ ಎರಡು. ತೊಗೊಂಡ್ಬಿಟ್ಟು ಆ ಎರಡೂ ಕಟ್ಟಿಗೆಗೆ ಒಂದು ಕಟ್ಟಿಗೆಗೆ ಒಂದು ಕೆಂಪು ಕುಂಕುಮ ಹಚ್ಚಬೇಕು, ಸ್ವಲ್ಪ ಕಾಣ್ತಿರಬಹುದು. ಇನ್ನೊಂದು ಕಟ್ಟಿಗೆಗೆ ಫಸ್ಟು ಅದಕ್ಕೆ ಕಪ್ಪು ದಾರ ಸುತ್ತಬೇಕು, ಚಿಕ್ಕದು. ಸುತ್ತಿದ ಮೇಲೆ ಸ್ವಲ್ಪ ಅದಕ್ಕೆ ಹಳದಿ ಕುಂಕುಮವನ್ನು ಹಚ್ಚಬೇಕು ವೀಕ್ಷಕರೇ. ಹೌದಾ? ಹಚ್ಚಿಬಿಟ್ಟು ಆ ಎರಡೂ ಕಟ್ಟಿಗೆಯನ್ನು ಜೋಡಿಸ್ಬೇಕು. ಹೌದಾ? ಜೋಡಿಸ್ಬಿಟ್ಟು ವೀಕ್ಷಕರೇ, ಆ ಕಟ್ಟಿಗೆ ಯಾವ ಗಿಡ ಇದೆಯಲ್ಲ ಅದೇ ಗಿಡಕ್ಕೆ ಹೋಗಿ ಅದನ್ನು ಕಟ್ಟಿ ಬನ್ನಿ ಆ ಕಟ್ಟಿಗೆಯನ್ನು. ಹೌದಾ? ಕಟ್ಟಿದಾದ್ಮೇಲೆ ವೀಕ್ಷಕರೇ ಒಂದು ದಿನ ಬಿಟ್ಟು ಬನ್ನಿ. ಹೌದಾ? ಬಂದ ಮೇಲೆ ಸ್ವಲ್ಪ ಅದಕ್ಕೆ ಚಿಮಣೆಣ್ಣೆ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು ಹಾಕ್ಬಿಟ್ಟು ಸುಡಿ. ಸುಟ್ಟಂತಹ, ಹೌದಾ, ಅಂದರೆ ಸುಟ್ಟಂತಹ ಬೂದಿ ಸಿಗಲ್ಲ ನಿಮಗೆ. ಏನು ಸಿಗುತ್ತೆ? ಒಂದು ಚೂರು ಇದು ಸಿಗುತ್ತೆ, ದಾರ. ಆ ಕಪ್ಪು ದಾರವನ್ನು, ಹೌದಾ, ನೀವು ನಿಮ್ಮ ಕೈ ಕಿಸೆಯಲ್ಲಿ ಇಡಬೇಕು ವೀಕ್ಷಕರೇ. ಅಂದರೆ ನಿಮ್ಮ ಜೋಬಲ್ಲಿ ಇಟ್ಕೊಳ್ಳಿ. ಹೌದಾ? ಒಂದು ಇಲ್ಲಪ್ಪ ಅಂದರೆ ಜೋಬಲ್ಲಿ ಇಟ್ಕೊಳ್ಳೋಕೆ ಆಗಲ್ಲಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಮನೆ ದೇವ್ರ ಮುಂದೆಗಡೆ ಇಟ್ಕೊಳ್ಳಿ ವೀಕ್ಷಕರೇ. ಹೌದಾ? ಇಟ್ಟು ಒಂದು ಗಂಟೆಗೆ ವೀಕ್ಷಕರೇ ನಿಮ್ಮ ಶತ್ರು ನಿಮ್ಮ ಮುಂದೆ ನಾಶವಾಗುತ್ತಾನೆ ವೀಕ್ಷಕರೇ. ಇಟ್ಟು ಒಂದು ಗಂಟೆಗೆ ಶತ್ರು ನಿಮ್ಮ ಮುಂದೆ ನಾಶವಾಗುತ್ತಾನೆ. ನಿಮಗೆ ಒಂದು ತೊಂದರೆ, ತಕಾದ, ಕಿರಿಕಿರಿ, ಜಗಳ ಮಾಡಲ್ಲ ವೀಕ್ಷಕರೇ ಇದೊಂದು ಮಾಡಿದರೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ರವಿವಾರ ಮಾಡಿ, ಭಾನುವಾರ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಉದ್ಯೋಗದಲ್ಲಿ ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ವಿದ್ಯಾಭ್ಯಾಸ ಆಗಿರ್ಬೋದು, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.